Hi friends, welcome to Gaman Loka. ಸ್ನೇಹಿತರೆ, ಅವಶ್ಯಕತೆ ಬಿದ್ದಾಗ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಸತ್ತರೂ ಪರವಾಗಿಲ್ಲ, ಆದರೆ ಇಂತಹ ನಾಲ್ಕು ವ್ಯಕ್ತಿಗಳ ಬಳಿ ಸಹಾಯ ಕೇಳಬಾರದೆಂದು ಕಾಗೆ ಹೇಳಿದ ಒಂದು ಅದ್ಭುತ ಕಥೆಯ ಬಗ್ಗೆ ತಿಳಿಯೋಣ. ಅದಕ್ಕೂ ಮೊದಲು ಸ್ನೇಹಿತರೆ, ಯಾರೆಲ್ಲ ಇನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಒಂದು ಅರಣ್ಯದಲ್ಲಿ ದಾರುಣವಾದ ಬರಗಾಲ ಬಂದಿತು. ಅದು ಭಯಂಕರವಾದ ಬರಗಾಲವಾಗಿದ್ದು ಆ ಅರಣ್ಯದಲ್ಲಿ ಒಂದೇ ಒಂದು ಹನಿ ನೀರಿಲ್ಲದಷ್ಟು ಅನಾವೃಷ್ಟಿ ಸೃಷ್ಟಿಯಾಗಿತ್ತು. ಈ ಕಾರಣದಿಂದ ಆ ಅರಣ್ಯದಲ್ಲಿ ವಾಸಿಸುವ ಪ್ರಾಣಿ ಪಕ್ಷಿಗಳಿಗೆ ಆಹಾರದ ಕೊರತೆ ಉಂಟಾಗಿತ್ತು. ಹಸಿವಿನಿಂದ ಬಳಲುತ್ತಿದ್ದ ಅರಣ್ಯದಲ್ಲಿದ್ದ ಪ್ರಾಣಿ ಪಕ್ಷಿಗಳೆಲ್ಲವೂ ಕೂಡ ಬೇರೆ ಅರಣ್ಯದ ಕಡೆ ಹೊರಡಲು ಶುರು ಮಾಡಿದ್ವು. ಬರಗಾಲದಿಂದ ಕೂಡಿದ್ದ ಅದೇ ಅರಣ್ಯದಲ್ಲಿ ಕಾಗೆಗಳ ಜೋಡಿಯೊಂದು ವಾಸಿಸ್ತಾ ಇತ್ತು. ಆ ಕಾಗೆಗಳ ಜೋಡಿ ಒಂದು ಮರದ ರೆಂಬೆಯ ಮೇಲೆ ಬಹಳ ಬೇಸರದಿಂದ ಕೂತಿವೆ. ಏಕೆಂದ್ರೆ ಆ ಜೋಡಿ ಕಾಗೆಗಳಲ್ಲಿ ಹೆಣ್ಣು ಕಾಗೆಗೆ ತುಂಬಾ ಹಸಿವಾಗುತ್ತಿತ್ತು. ಕಳೆದ ಮೂರು ದಿನಗಳಿಂದಲೂ ಆ ಅರಣ್ಯದಲ್ಲಿ ಎಷ್ಟೇ ಹುಡುಕಾಡಿದ್ರೂ ಕೂಡ ಅದಕ್ಕೆ ಆಹಾರ ಸಿಕ್ಕಿಲ್ಲ. ಅದರಿಂದ ಮರದ ರೆಂಬೆಯ ಮೇಲೆ ನಿಸ್ಸಹಾಯಕವಾಗಿ ಕೂತಿದ್ವು. ಆ ಕಡೆ ಈ ಕಡೆ ನೋಡ್ತಾವೆ. ಅಷ್ಟರಲ್ಲಿ ಒಂದು ನರಿ ಮಾಂಸದ ತುಂಡಿನೊಂದಿಗೆ ಕಾಗೆಗಳಿರುವ ಅದೇ ಮರದ ಕೆಳಗೆ ಬರುತ್ತದೆ. ಅದನ್ನು ನೋಡಿದ ಹೆಣ್ಣು ಕಾಗೆಗೆ ಬಾಯಲ್ಲಿ ನೀರು ಬಂದು ಇನ್ನು ನರಿಯ ಜೊತೆ ಮಾತು ಬೆರೆಸುತ್ತಾ ಈ ರೀತಿ ಹೇಳುತ್ತದೆ, ಓ ನರಿ ಬಾವ, ನನಗೆ ಮೂರು ದಿನಗಳಿಂದಲೂ ಎಲ್ಲಿಯೂ ಆಹಾರ ಸಿಗದೆ ತುಂಬಾ ಹಸಿವಿನಿಂದಿದ್ದೇನೆ. ದಯಮಾಡಿ ನನಗೂ ಒಂದು ಚೂರು ಮಾಂಸ ನೀಡಿ, ಇದರಿಂದ ನನ್ನ ಹಸಿವನ್ನ ನೀಗಿಸಿ ತುಂಬಾ ಸಹಾಯ ಮಾಡಿದ ಪುಣ್ಯ ನಿಮಗೆ ಸಿಗುತ್ತದೆ. ಇಲ್ವಾದ್ರೆ ನಾನು ಹಸಿವಿನಿಂದ ನರಳಿ ಸಾಯುವ ಪರಿಸ್ಥಿತಿ ಎದುರಾಗಬಹುದು ಎಂದು ಹೇಳುತ್ತದೆ ಹೆಣ್ಣು ಕಾಗೆ. ಇನ್ನು ಕಾಗೆಯ ಮಾತನ್ನ ಕೇಳಿದ ಆ ಕಳ್ಳ ನರಿ ಕಾಗೆಗಳನ್ನ ನೋಡುತ್ತದೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಲ್ಲವೇ ನರಿ ಬುದ್ಧಿ ಎಂತಹುದೆಂದು. ಇನ್ನು ಆ ನರಿ ಏನೆಂದು ಆಲೋಚಿಸುತ್ತದೆ ಎಂದರೆ, ಈ ಚಿಕ್ಕ ಮಾಂಸದ ತುಂಡಿನಿಂದ ನನ್ನ ಹೊಟ್ಟೆ ತುಂಬೋದಿಲ್ಲ, ಈ ಕಾಗೆಗಳು ತಾನಾಗೆ ನನ್ನನ್ನ ಸಹಾಯ ಕೇಳ್ತಿವೆ, ಅವುಗಳನ್ನ ತನ್ನ ಬಳಿ ಕರೆಸುವ ಇದು ಒಂದು ಒಳ್ಳೆಯ ಅವಕಾಶ. ಅವು ನನ್ನ ಬಳಿ ಬಂದು ಈ ಮಾಂಸದ ತುಂಡನ್ನ ತಿನ್ನುವಷ್ಟೊತ್ತಿಗೆ ನಾನು ಅವುಗಳನ್ನ ಕೊಂದು ಹೊಟ್ಟೆ ತುಂಬ ತಿನ್ನಬಹುದೆಂದು ಆಲೋಚಿಸುತ್ತದೆ. ನಂತರ ಆ ಗುಳ್ಳೆ ನರಿ ಕಾಗೆಗಳೊಂದಿಗೆ ಪ್ರೀತಿಯಿಂದ ಮಾತನಾಡುತ್ತಾ, ಓ ಕಾಗಮ್ಮ, ನೀನೇನು ಚಿಂತಿಸಬೇಡ, ದಯಮಾಡಿ ಕೆಳಗಿಳಿದು ಬಂದು ನನ್ನ ಬಳಿ ಕುಳಿತುಕೋ, ನಾನೇ ನಿನಗೆ ಪ್ರೀತಿಯಿಂದ ತಿನ್ನಿಸುತ್ತೇನೆ ಎಂದು ನಾಟಕೀಯವಾಗಿ ಮಾತನಾಡ್ತಾ ಇತ್ತು. ಇದನ್ನು ನಂಬಿದ ಹೆಣ್ಣು ಕಾಗೆ ಸಂತೋಷದಿಂದ ಕೆಳಗೆ ಇಳಿಯಲು ಪ್ರಯತ್ನಿಸುತ್ತದೆ. ಆದ್ರೆ ಇದನ್ನೆಲ್ಲ ಗಮನಿಸುತ್ತಿದ್ದಂತಹ ಗಂಡು ಕಾಗೆ ಹೆಣ್ಣು ಕಾಗೆಯನ್ನ ಕೆಳಗೆ ಹೋಗದ ಹಾಗೆ ತಡೆಯುತ್ತದೆ. ಹೇ ಹುಚ್ಚಿ, ಈ ಗುಳ್ಳೆ ನರಿ ನಮ್ಮ ಪಕ್ಷಿ ಜಾತಿಗೆ ಶತ್ರು ಎಂಬ ವಿಷಯ ನಿನಗೆ ತಿಳಿದಿಲ್ಲವೇ? ಆದ್ರೂ ಸರಿ, ಆ ನರಿಯ ಮೋಸದ ಮಾತುಗಳಿಗೆ ಮಾರು ಹೋಗಿ ನೀನು ಕೆಳಗಿಳಿದು ಹೋದರೆ ಅದು ನಿನಗೆ ಮಾಂಸದ ತುಂಡು ನೀಡೋದಿರಲಿ, ನಿನ್ನನ್ನು ಮಾತ್ರ ಕೊಂದು ತಿನ್ನುತ್ತದೆ ಎಂದು ಹೇಳುತ್ತದೆ. ಆದ್ರೆ ಹೆಣ್ಣು ಕಾಗೆ ಮಾತ್ರ ಹಸಿವಿನಿಂದ ಇದ್ದಿದ್ರಿಂದ ಆ ಗಂಡು ಕಾಗೆಯ ಮಾತುಗಳನ್ನ ಕೇಳಲು ಸಿದ್ಧವಿರಲಿಲ್ಲ. ಇಲ್ಲ ಇಲ್ಲ, ಆ ನರಿಬಾವ ಎಷ್ಟು ಪ್ರೀತಿಯಿಂದ ಹೇಳ್ತಾ ಇದ್ದಾನೆ, ನೀವು ಹೇಳಿದಂತಹ ದುರ್ಬುದ್ಧಿ ಅದರ ಬಳಿ ಇಲ್ಲ, ನನಗೆ ಮಾತು ನೀಡಿದ್ದಾನೆ, ನಾನು ಹೋಗುವುದೇ ಸರಿ, ನೀವು ಬನ್ನಿ, ನಿಮಗೂ ಸಹ ನರಿಬಾವ ಆಹಾರ ನೀಡ್ತಾನೆಂದು ಗಂಡು ಕಾಗೆಯನ್ನು ಕೂಡ ಕರೆಯುತ್ತದೆ ಹೆಣ್ಣು ಕಾಗೆ. ಗಂಡು ಕಾಗೆ ವಿವಿಧ ರೀತಿಯಲ್ಲಿ ತಿಳಿ ಹೇಳಿದ್ರು ಕೂಡ ಕೇಳದೆ ನಿಮಗೆ ನರಿಯ ಬಳಿ ಬರಲು ತುಂಬಾ ಭಯ, ಅದ್ರಿಂದಲೇ ನನ್ನನ್ನು ಕೂಡ ಹೋಗಲು ಬಿಡದೆ ತಡೀತಾ ಇದ್ದೀರಾ ಎಂದು ಹೇಳುತ್ತದೆ ಹೆಣ್ಣು ಕಾಗೆ. ಆಗ ಗಂಡು ಕಾಗೆ, ಸರಿ, ನೀನು ಹೋಗಲೇಬೇಕೆಂದು ನಿರ್ಧರಿಸಿಕೊಂಡಿದ್ದೀಯಾ, ಆದ್ರೆ ಅದಕ್ಕೂ ಮೊದಲು ನಾನೊಂದು ನಿನಗೆ ಚಿಕ್ಕ ಕಥೆಯನ್ನ ಹೇಳ್ತೇನೆ, ನೀನು ಅದನ್ನ ಪೂರ್ತಿಯಾಗಿ ಕೇಳು, ಅದನ್ನ ಚೆನ್ನಾಗಿ ಅರ್ಥೈಸಿಕೊಂಡು ಅದರ ನೀತಿ ಏನೆಂದು ತಿಳಿದುಕೋ, ಅನಂತರವೂ ಕೂಡ ನಿನಗೆ ಹೋಗಬೇಕೆನಿಸಿದ್ರೆ ನೀನು ಹೋಗಬಹುದೆಂದು ಗಂಡು ಕಾಗೆ ಹೆಣ್ಣು ಕಾಗೆಗೆ ಹೇಳುತ್ತದೆ. ಅದೇ ರೀತಿಯಾಗಿ ಹೆಣ್ಣು ಕಾಗೆ ಕಥೆಯನ್ನ ಕೇಳಲು ಒಪ್ಪಿಕೊಳ್ಳುತ್ತದೆ. ಗಂಡು ಕಾಗೆ ಕಥೆಯನ್ನ ಹೇಳಲು ಶುರು ಮಾಡುತ್ತದೆ. ಹೇ ಪ್ರಿಯೆ, ಸ್ವಲ್ಪ ದಿನಗಳ ಹಿಂದೆ ಇದೇ ಅರಣ್ಯದಲ್ಲಿ ಒಂದು ಆಲದ ಮರವಿತ್ತು. ಆ ಮರದ ತೊರೆಯಲ್ಲಿ ಒಂದು ಜೋಡಿ ಗಿಣಿಗಳು ವಾಸಿಸ್ತಾ ಇದ್ವು ಮತ್ತು ಅದೇ ಆಲದ ಮರದ ಮತ್ತೊಂದು ತೊರೆಯಲ್ಲಿ ಒಂದು ಹಾವು ವಾಸಿಸ್ತಾ ಇತ್ತು. ಆ ಗಿಣಿ ತನ್ನ ಗೂಡಿನಲ್ಲಿ ಇಟ್ಟಂತಹ ಮೊಟ್ಟೆಗಳೆಲ್ಲವನ್ನ ಆ ಹಾವು ತಿಂದು ಹಾಕ್ತಿತ್ತು. ಅದು ಹೇಗೆಂದ್ರೆ, ಗಿಣಿಗಳು ಆಹಾರಕ್ಕೆಂದು ಹೊರಗೆ ಹೋದಾಗ ಆ ಸಮಯದಲ್ಲಿ ಆ ಹಾವು ಹೋಗಿ ಆ ಗಿಣಿಯ ಮೊಟ್ಟೆಗಳನ್ನ ಹಾಗೆಯೇ ಕೆಲವೊಂದು ಬಾರಿ ಮರಿಗಳನ್ನು ಕೂಡ ತಿಂದು ಹಾಕ್ತಿತ್ತು. ಇನ್ನು ಇದರಿಂದ ಮಾತೃ ಹೃದಯದ ಆ ಹೆಣ್ಣು ಗಿಣಿಗೆ ಬಹಳ ನೋವಾಗ್ತಿತ್ತು. ಒಂದೊಂದು ಬಾರಿ ದಿನಪೂರ್ತಿಯಾಗಿ ಅಳುತ್ತಲೇ ಇರ್ತಿತ್ತು. ಹೆಣ್ಣು ಗಿಣಿಯ ಜೊತೆ ಗಂಡು ಗಿಣಿಯು ಕೂಡ ಜೊತೆಯಲ್ಲೇ ರೋದಿಸ್ತಾ ಇತ್ತು. ಅದೇ ಸಮಯದಲ್ಲಿ ಒಂದು ದಿನ ಅದೇ ಮರದ ರೆಂಬೆಯ ಮೇಲೆ ಒಂದು ಕಾಗೆ ಬಂದು ಕೂರುತ್ತದೆ. ಈ ಗಿಣಿಗಳ ಬಾಧೆಯನ್ನ ನೋಡಿದ ಆ ಕಾಗೆ, ಏನಾಯಿತು, ಏಕೆ ಹೀಗೆ ದುಃಖಿಸ್ತಾ ಇದ್ದೀರಾ ಎಂದು ಕೇಳುತ್ತೆ. ಆಗ ಗಿಣಿಗಳು ನಡೆದ ವಿಷಯವನ್ನೆಲ್ಲ ಆ ಕಾಗೆಗೆ ಹೇಳ್ತಾವೆ. ಇದೇ ಮರದಲ್ಲಿರುವ ಹಾವು ನಾವು ಹೊರಗೆ ಹೋದಾಗ ನಮ್ಮ ಮರಿ ಮತ್ತು ಮೊಟ್ಟೆಗಳನ್ನ ತಿಂದು ಹಾಕುತ್ತಿದೆ. ಆದ್ರೆ ನಾವು ಏನು ಮಾಡಬಲ್ಲೆವು? ಕನಿಷ್ಠ ಪಕ್ಷ ನಮ್ಮಿಂದ ಪ್ರತೀಕಾರ ಕೂಡ ತೀರಿಸಿಕೊಳ್ಳಲಾಗುವುದಿಲ್ಲ. ನಾವು ಆ ಭಯಂಕರ ವಿಷಪೂರಿತ ಹಾವಿನೊಂದಿಗೆ ಹೋರಾಡಲು ಸಾಧ್ಯವೇ ಎಂದು ತಮಗಾದ ಅನ್ಯಾಯವನ್ನ ಕಾಗೆಗೆ ಹೇಳುತ್ತಾ ತುಂಬಾ ಬಾಧೆ ಪಟ್ಟವು ಆ ಜೋಡಿ ಗಿಣಿಗಳು. ಇನ್ನು ಗಿಣಿಗಳ ಈ ಕಥೆಯನ್ನ ಕೇಳಿದ ಕಾಗೆಗೆ ಒಂದು ಉಪಾಯ ಹೊಳೆಯಿತು. ನಿಮ್ಮ ಸಮಸ್ಯೆಗೆ ಪರಿಹಾರ ನನ್ನ ಬಳಿ ಇದೆ, ಆದ್ರಿಂದ ನನ್ನ ಜೊತೆ ಬನ್ನಿ, ನೀವು ಭಯ ಬೀಳದೆ ನನ್ನ ಜೊತೆ ಬನ್ನಿ, ಇಲ್ಲೇ ಹತ್ತಿರದಲ್ಲಿ ಒಂದು ಕೆರೆಯಲ್ಲಿ ನಾವು ಮೀನುಗಳನ್ನ ಹಿಡಿದು ತರೋಣ ಎಂದು ಹೇಳಿತು. ಈ ಮಾತುಗಳನ್ನ ಕೇಳಿದ ಗಿಣಿಗಳಿಗೆ ಏನು ಅರ್ಥವಾಗದೆ ಅಯೋಮಯವಾಗಿ ಕಾಗೆಯನ್ನ ನೋಡುತ್ತಾ ನಮಗೆ ಏನು ಅರ್ಥವಾಗ್ತಿಲ್ಲ ಎಂದು ಕೇಳ್ತಾವೆ. ಆಗ ಕಾಗೆ ಅಸಲಿ ವಿಷಯವನ್ನ ಹೇಳಲು ಶುರು ಮಾಡುತ್ತೆ. ನೋಡಿ ಗಿಣಿಗಳೇ, ಯಾವಾಗ್ಲಾದ್ರೂ ನಮ್ಮ ಶತ್ರುಗಳು ನಮಗಿಂತ ಶಕ್ತಿವಂತರಾಗಿದ್ದು ನಾವು ಎದುರಿಸಲು ಸಾಧ್ಯವಾಗದಿದ್ದಾಗ, ಅಂದ್ರೆ ನಮ್ಮ ಶತ್ರುವು ನಮಗಿಂತಲೂ ಬಲವಂತನಾಗಿದ್ದಾಗ, ದೈಹಿಕವಾಗಿ ಆತನನ್ನ ನಾವು ಎದುರಿಸಲು ಸಾಧ್ಯವಾಗದಿದ್ದಾಗ ನಾವು ನಮ್ಮ ಶಕ್ತಿ ಬಲವನ್ನ ಬಿಟ್ಟು ಬುದ್ಧಿ ಬಲ ಅಂದ್ರೆ ಯುಕ್ತಿಯನ್ನ ಉಪಯೋಗಿಸಬೇಕು. ಅಂದ್ರೆ ನಮ್ಮ ಬುದ್ಧಿವಂತಿಕೆಯಿಂದ ಆತನನ್ನ ಸೋಲಿಸಬೇಕು ಎಂದು ಹೇಳುತ್ತದೆ ಕಾಗೆ. ಇನ್ನು ಕಾಗೆಯ ಮಾತುಗಳನ್ನ ಕೇಳಿ ಗಿಣಿಗಳು ಹೌದಾ, ಅದು ಹೇಗೆ ಸಾಧ್ಯ ಎಂದು ಕೇಳ್ತಾವೆ. ಆಗ ಕಾಗೆ ವಿವರವಾಗಿ ವಿವರಿಸುತ್ತದೆ. ನಾವು ಕೆರೆಯಿಂದ ಮೀನುಗಳನ್ನ ಹಿಡಿದು ತರೋಣ.
ಇಲ್ಲೇ ಸ್ವಲ್ಪದ ದೂರದಲ್ಲಿ ಒಂದು ಮುಂಗುಸಿ ವಾಸಿಸುತ್ತದೆ. ನಾವು ಆ ಮೀನುಗಳನ್ನ ಮುಂಗುಸಿಯ ವಾಸಸ್ಥಾನದಿಂದ ಈ ಹಾವಿನ ವಾಸಸ್ಥಾನದವರೆಗೂ ಒಂದೊಂದನ್ನ ಇಡುತ್ತಾ ಬರೋಣ. ಆಗ ಮುಂಗುಸಿ ಮೀನುಗಳನ್ನ ತಿನ್ನುತ್ತಾ ಇಲ್ಲಿಯವರೆಗೂ ಬರುತ್ತದೆ. ಇಲ್ಲಿಗೆ ಬಂದ ನಂತರ ಹಾವನ್ನ ಕೊಲ್ಲುತ್ತದೆ ಎಂದು, ಇದರಿಂದ ನಿಮ್ಮ ಶತ್ರುವು ನಾಶವಾಗ್ತಾನೆ ಎಂದು ಹೇಳುತ್ತದೆ ಕಾಗೆ. ಇನ್ನು ಕಾಗೆ ಮಾತುಗಳನ್ನ ಪೂರ್ತಿಯಾಗಿ ನಂಬಿದ ಗಿಣಿಗಳು ತಕ್ಷಣವೇ ಕಾಗೆಯ ಜೊತೆ ಕೆರೆಗೆ ಹೋಗಿ ಮೀನುಗಳನ್ನ ಹಿಡಿದು ತಂದು ಅದೇ ಪ್ರಕಾರವಾಗಿ ಕ್ರಮಬದ್ಧವಾಗಿ ಮುಂಗುಸಿಯ ಸ್ಥಳದಿಂದ ಹಾವಿನ ಸ್ಥಳದವರೆಗೂ ಇಡುತ್ತವೆ. ಅನಂತರ ಕಾಗೆ ಮತ್ತು ಗಿಣಿಗಳು ಮರದ ಮೇಲೆ ಕುಳಿತು ನೋಡ್ತಾ ಇರ್ತವೆ. ಸ್ವಲ್ಪ ಸಮಯದಲ್ಲಿಯೇ ಮುಂಗುಸಿ ತನ್ನ ಬಿಲದಿಂದ ಹೊರಗೆ ಬರುತ್ತದೆ. ಹೊರಗೆ ಬಂದ ಮುಂಗುಸಿ ಒಂದು ಮೀನನ್ನ ನೋಡುತ್ತದೆ. ಆ ದೇವರಿಗೆ ನಮಸ್ಕರಿಸುತ್ತಾ ನನಗೆ ಭರ್ಜರಿ ಊಟ ಸಿಕ್ಕಿತು ಎಂದು ಆ ಮೀನನ್ನ ತಿನ್ನುತ್ತದೆ. ಹಾಗೆಯೇ ಮುಂದಕ್ಕೆ ಹೋದಾಗ ಮತ್ತೆ ಮತ್ತೆ ಮೀನುಗಳು ಕಾಣಿಸ್ತಾ ಇರ್ತವೆ. ಕ್ರಮವಾಗಿ ಅವನ್ನೆಲ್ಲ ತಿನ್ನುತ್ತಾ ಸಾಗುತ್ತಾ ಕೊನೆಗೆ ಹಾವಿರುವ ಸ್ಥಳಕ್ಕೆ ಸೇರಿಕೊಳ್ಳುತ್ತದೆ. ಇನ್ನು ಗಿಣಿಗಳು ಇಟ್ಟಿರುವ ಹಾಗೆಯೇ ಮತ್ತೊಂದು ಮೀನು ಆ ಹಾವು ವಾಸಿಸುತ್ತಿರುವ ಬಾಗಿಲ ಬಳಿಯೇ ಇರುತ್ತದೆ. ಅದನ್ನು ಕೂಡ ತಿಂದ ಮುಂಗುಸಿ ಆಲೋಚಿಸುತ್ತದೆ, ಅಸಲು ಇಷ್ಟು ಮೀನುಗಳನ್ನ ಕ್ರಮವಾಗಿ ಯಾರಿಟ್ಟಿರಬಹುದು? ಯಾರು ಬೇಕಂತಲೇ ಹೀಗೆ ಮಾಡಿದ್ದಾರೆ? ನನ್ನನ್ನ ಯಾರಾದ್ರೂ ಮೋಸ ಮಾಡ್ತಿರಬಹುದಾ? ತನ್ನ ಪ್ರಾಣಕ್ಕೆ ಏನಾದ್ರೂ ತೊಂದರೆ ಇರಬಹುದಾ ಎಂಬಂತಹ ನೂರಾರು ಆಲೋಚನೆಗಳು ಮುಂಗುಸಿಯ ಮನಸ್ಸಲ್ಲಿ ಸುಳಿದಾಡ್ತಾ ಇದ್ವು. ಆದ್ರೂ ಸರಿ ಅಲ್ಲೇ ಬಾಗಿಲ ಬಳಿ ಕಾದು ಕುಳಿತಿತ್ತು ಮುಂಗುಸಿ. ಒಂದು ವೇಳೆ ಯಾರಾದ್ರೂ ಈ ತೊರೆಯಲ್ಲಿ ವಾಸಿಸುತ್ತಿರಬಹುದು, ಸ್ವಲ್ಪ ಸಮಯದ ನಂತರ ಅವರು ಹೊರಗೆ ಬರಲೇಬೇಕು ಎಂದು ಕಾದು ಕುಳಿತಿತ್ತು ಮುಂಗುಸಿ. ನಂತರ ಸ್ವಲ್ಪ ಸಮಯದಲ್ಲಿಯೇ ಆ ಮರದ ತೊರೆಯಿಂದ ಹಾವು ಹೊರಗೆ ಬರುತ್ತದೆ. ಹಾವನ್ನು ನೋಡಿದ ಮುಂಗುಸಿ ಇದನ್ನೆಲ್ಲ ಈ ಹಾವೇ ಮಾಡಿರಬಹುದು ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತದೆ. ಸ್ನೇಹಿತರೆ, ಹಾವು ಮತ್ತು ಮುಂಗುಸಿಯ ವೈರತ್ವ ಎಂತಹುದೆಂದು ನಮಗೆ ತಿಳಿದಿರುವುದೇ ಅಲ್ಲವೇ? ಹೀಗೆ ಹೊರಗೆ ಬಂದ ಹಾವಿನೊಂದಿಗೆ ಮುಂಗುಸಿ ಯುದ್ಧ ಮಾಡುತ್ತದೆ. ಭೀಕರವಾದ ಹಾವು ಮತ್ತು ಮುಂಗುಸಿಯ ಹೋರಾಟದಲ್ಲಿ ಹಾವು ಸಾವನ್ನಪ್ಪುತ್ತದೆ, ಮುಂಗುಸಿ ಗೆಲ್ಲುತ್ತದೆ. ಇನ್ನು ಇಡೀ ಘಟನೆಯನ್ನ ಮರದ ಮೇಲೆ ಕುಳಿತುಕೊಂಡು ಗಮನಿಸ್ತಾ ಇದ್ದ ಗಿಣಿಗಳು ಬಹಳ ಸಂಭ್ರಮಿಸ್ತಾವೆ. ಅಷ್ಟೇ ಅಲ್ಲದೆ ತುಂಬಾ ಆನಂದದಿಂದ ಮುಂಗುಸಿಯ ಬಳಿ, ಮುಂಗುಸಿಯಣ್ಣ, ನಿಜವಾಗಿಯೂ ನಿನಗೆ ಮನಸ್ಪೂರ್ವಕವಾಗಿ ಕೃತಜ್ಞತೆಗಳನ್ನ ತಿಳಿಸ್ತೇವೆ. ಏಕೆಂದ್ರೆ ಈ ವಿಷಪೂರಿತ ಹಾವಿನಿಂದ ನಾವು ಬಹಳ ನೊಂದಿದ್ದೆವು. ಈ ಹಾವು ನಮ್ಮ ಮೊಟ್ಟೆ ಮತ್ತು ಮರಿಗಳು ಎಲ್ಲವನ್ನ ತಿಂದು ಬಿಡ್ತಿತ್ತು. ಈ ದಿನ ನೀವು ನಮ್ಮ ಶತ್ರುವನ್ನ ಕೊಂದು ನಮಗೆ ಸಂತೋಷವನ್ನ ಕಲ್ಪಿಸಿದ್ದೀರ. ಆದ್ರಿಂದ ಮತ್ತೆ ಮತ್ತೆ ನಿಮಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇವೆ ಎಂದು ಆ ಗಿಣಿಗಳು ಮುಂಗುಸಿಗೆ ಹೇಳ್ತಾವೆ. ಆಗ ಮುಂಗುಸಿಗೆ ಅಸಲಿ ವಿಷಯ ಅರ್ಥವಾಗುತ್ತದೆ. ಓಹೋ, ಹಾಗಾದ್ರೆ ಈ ಮೀನುಗಳ ಬಲೆ ಬೀಸಿದ್ದು ನೀವೇನಾ ಎಂದು ಕೇಳುತ್ತದೆ ಮುಂಗುಸಿ. ಆಗ ಗಿಣಿಗಳು ನಡೆದಂತಹ ಪೂರ್ತಿ ವಿಷಯವನ್ನ ಮುಂಗುಸಿಗೆ ವಿವರಿಸ್ತಾವೆ ಮತ್ತು ಮುಂಗುಸಿಗೆ ಧನ್ಯವಾದವನ್ನ ತಿಳಿಸ್ತಾವೆ. ಆಗ ಮುಂಗುಸಿ, ಓ ಗಿಣಿಗಳೇ, ಇದೇನಿದು, ಮರದ ಮೇಲೆ ಕುಳಿತುಕೊಂಡೆ ನನಗೆ ಧನ್ಯವಾದಗಳನ್ನ ಹೇಳ್ತೀರಾ? ನಿಮ್ಮ ಶತ್ರುವನ್ನ ಕೊಂದಿದ್ದಕ್ಕೆ ಕೆಳಗಿಳಿದು ಬಂದು ನನಗೆ ಧನ್ಯವಾದವನ್ನ ತಿಳಿಸೋದಿಲ್ಲವೆಂದು ಕೇಳುತ್ತದೆ. ತಮ್ಮ ಶತ್ರುವನ್ನ ಆ ಮುಂಗುಸಿ ಕೊಂದಿದೆ ಎಂಬ ಆನಂದದಲ್ಲಿ ಮುಳುಗಿ ಹೋಗಿದ್ದ ಹೆಣ್ಣು ಗಿಣಿ ಕೆಳಗಿಳಿದರೆ ಮುಂಗುಸಿ ತನ್ನನ್ನ ಏನು ಮಾಡುತ್ತದೋ ಎಂದು ಕೂಡ ಆಲೋಚಿಸದೆ ತಕ್ಷಣವೇ ಮುಂಗುಸಿಯ ಬಳಿ ಹೋಗಿ ಧನ್ಯವಾದಗಳನ್ನ ತಿಳಿಸುತ್ತದೆ. ಹೆಣ್ಣು ಗಿಣಿ ತನ್ನ ಬಳಿ ಬರುತ್ತಿದ್ದಂತೆಯೇ ಮುಂಗುಸಿ ತಡಮಾಡದೆ ಆ ಗಿಣಿಯನ್ನ ಕೊಂದು ತಿಂದು ಬಿಡುತ್ತದೆ. ಇದನ್ನೆಲ್ಲ ಗಮನಿಸುತ್ತಿದ್ದ ಗಂಡು ಗಿಣಿ, ಅಯ್ಯೋ ಒಬ್ಬ ಶತ್ರುವು ಸತ್ತು ಹೋದ ಎಂದು ಸಂಭ್ರಮಿಸುತ್ತಿದ್ದಂತೆಯೇ ಮತ್ತೊಬ್ಬ ಶತ್ರು ನಮ್ಮ ಮೇಲೆ ವಿಜಯ ಸಾಧಿಸಿದ್ದಾನೆ, ಎಂತಹ ಘೋರ ನಡೆದು ಹೋಯಿತೆಂದು ತುಂಬಾ ಅಳುತ್ತದೆ ಆ ಗಂಡು ಗಿಣಿ. ನೋಡಿರಲ್ಲವೇ ಗೆಳೆಯರೇ, ಏನು ನಡೆಯಿತೆಂದು ಈ ಗಿಣಿಗಳ ಕಥೆಯನ್ನ ಇಲ್ಲಿ ಗಂಡು ಕಾಗೆ ಹೆಣ್ಣು ಕಾಗೆಗೆ ವಿವರವಾಗಿ ವಿವರಿಸುತ್ತದೆ. ಯಾವುದೇ ಶತ್ರುಗಳ ಮಾಯ ಮಾತುಗಳನ್ನ ನಂಬಬಾರದು. ಆ ಶತ್ರುಗಳ ಮಾತುಗಳನ್ನ ನಂಬಿದ್ದರಿಂದಲೇ ಅಲ್ಲವೇ ಆ ಹೆಣ್ಣು ಗಿಣಿ ಸತ್ತು ಹೋಗುತ್ತದೆ. ಅಂದ್ರೆ ಆ ಗಿಣಿ ಹಾವು ಮಾತ್ರ ತಮ್ಮ ಶತ್ರುವೆಂದುಕೊಂಡಿತು, ಆದ್ರೆ ಮುಂಗುಸಿ ಕೂಡ ತಮಗೆ ಶತ್ರುವೇ ಎಂಬ ವಿಷಯವನ್ನ ಮರೆತು ಹೋಗಿ ಮುಂಗುಸಿಯ ಮಾಯ ಮಾತುಗಳಿಗೆ ಮಾರು ಹೋಗಿ ಅದರ ಬಳಿ ಹೋಗಿತ್ತು. ಕೊನೆಗೆ ತನ್ನ ಪ್ರಾಣವನ್ನೇ ಕಳೆದುಕೊಂಡಿತು. ಆದ್ರಿಂದ ಯಾವ ಸಂದರ್ಭದಲ್ಲೇ ಆಗಲಿ ಶತ್ರುವನ್ನ ನಂಬಿ ಸಹಾಯ ಕೇಳಿದ್ರೆ ಕೊನೆಗೆ ಉಳಿಯೋದು ನಷ್ಟವೇ ಹೊರತು ಮತ್ತೇನು ಇಲ್ಲ. ಆದ್ರಿಂದ ಪ್ರಿಯ ಕಾಗೆ, ನೀನು ಈ ಗುಳ್ಳೆ ನರಿಯ ಮಾಯ ಮಾತುಗಳನ್ನ ಕೇಳಿ ಅದರ ಬಳಿ ಹೋಗ್ಬೇಡ. ಅದನ್ನ ಬಿಟ್ಟು ನೀನೇನಾದ್ರೂ ಅಲ್ಲಿಗೆ ಹೋದ್ರೆ ಅದು ನಿನ್ನನ್ನ ಕೊಂದು ತಿನ್ನುತ್ತದೆ ಎಂದು ಗಂಡು ಕಾಗೆ ಹೆಣ್ಣು ಕಾಗೆಗೆ ತಿಳಿ ಹೇಳುತ್ತದೆ. ಹಾಗೆಯೇ ಜೀವನದಲ್ಲಿ ಅಪ್ಪಿತಪ್ಪಿಯೂ ಕೂಡ ಈ ನಾಲ್ಕು ವ್ಯಕ್ತಿಗಳ ಬಳಿ ಹೋಗಿ ಸಹಾಯವನ್ನ ಕೇಳಬಾರದು. ಅಂತಹ ನಾಲ್ಕು ವ್ಯಕ್ತಿಗಳನ್ನ ಎಂದಿಗೂ ನಂಬಬಾರದೆಂದು ಹೇಳುತ್ತದೆ. ಇನ್ನು ಹೆಣ್ಣು ಕಾಗೆಗೆ ತನ್ನ ಗಂಡನಾದ ಗಂಡು ಕಾಗೆ ಹೇಳುವ ಕಥೆಯ ಮೇಲೆ ಮತ್ತಷ್ಟು ಇಂಟ್ರೆಸ್ಟ್ ಹೆಚ್ಚಾಯಿತು. ತಕ್ಷಣ ಹೆಣ್ಣು ಕಾಗೆ, ನೀವು ಹೇಳುವುದನ್ನ ಶ್ರದ್ಧೆಯಿಂದ ಕೇಳಿದ್ದೇನೆ. ಇಷ್ಟಕ್ಕೂ ಆ ನಾಲ್ಕು ಜನ ವ್ಯಕ್ತಿಗಳು ಯಾರು? ನಾವು ಏಕೆ ಅವರನ್ನ ಸಹಾಯ ಕೇಳಬಾರದು? ನನಗೆ ಆಸಕ್ತಿ ತಡೆಯಲಾಗುತ್ತಿಲ್ಲ, ಬೇಗನೆ ಹೇಳಿ ಎಂದು ಕೇಳುತ್ತದೆ ಹೆಣ್ಣು ಕಾಗೆ. ಆಗ ಗಂಡು ಕಾಗೆ ಹೇಳಲು ಶುರು ಮಾಡುತ್ತದೆ. ಮೊದಲನೆಯವರು ಯಾರೆಂದ್ರೆ ನಿನ್ನನ್ನ ಶತ್ರುವಾಗಿ ಭಾವಿಸುವವರು. ಏಕೆಂದ್ರೆ ನೀನು ನಿನ್ನ ಸಹಾಯಕ್ಕೋಸ್ಕರ ನಿನ್ನ ಶತ್ರುವನ್ನ ಬೇಡಿಕೊಂಡ್ರೆ ಅವರು ನಿನಗೆ ಸಹಾಯ ಮಾಡೋದನ್ನ ಪಕ್ಕದಲ್ಲಿ ಇರಿಸಿ ಇದೇ ಒಂದು ಒಳ್ಳೆಯ ಅವಕಾಶವೆಂದುಕೊಂಡು ನಿನ್ನ ಮೇಲೆ ದಾಳಿ ಮಾಡ್ತಾನೆ. ಆದ್ರಿಂದ ನಿನಗೆ ಅಪಾರ ನಷ್ಟವಾಗುವ ಅವಕಾಶವಿರುತ್ತದೆ. ಕೆಲವೊಂದು ಬಾರಿ ನೀನು ಪ್ರಾಣ ಕಳೆದುಕೊಳ್ಳುವ ಅವಕಾಶ ಕೂಡ ಬರಬಹುದು. ಆದ್ರಿಂದ ಯಾವುದೇ ಸಮಯ ಸಂದರ್ಭದಲ್ಲೇ ಆಗಲಿ ಶತ್ರುವನ್ನ ಮಾತ್ರ ಸಹಾಯ ಕೇಳಬಾರದು. ಇನ್ನು ಎರಡನೆಯವರು ಯಾರೆಂದ್ರೆ ಅಹಂಕಾರಿಗಳು, ಗರ್ವದಿಂದ ಕೂಡಿರುವವರು. ಸದಾಕಾಲ ಗರ್ವದಿಂದ ದುರಹಂಕಾರದಿಂದ ಮಾತನಾಡ್ತಿರ್ತಾರೋ ಅವರನ್ನು ಕೂಡ ಎಂದಿಗೂ ಸಹಾಯಕ್ಕಾಗಿ ಬೇಡಬಾರದು. ಅವರ ಬಳಿ ಹೋಗಿ ಸಹಾಯ ಕೇಳೋಕ್ಕಿಂತ ಸಾಯೋದು ಮೇಲು. ಏಕೆಂದ್ರೆ ಅವರು ನಿನಗೆ ಸಹಾಯ ಮಾಡೋದನ್ನ ಬಿಟ್ಟು ಬರೀ ಅಹಂಕಾರದ ಮಾತುಗಳನ್ನಾಡಿ ಮಿತಿ ಮೀರಿದ ಗರ್ವದಿಂದ ಈ ಸಮಾಜದಲ್ಲಿ ನಿನ್ನನ್ನ ಅವಮಾನಿಸ್ತಾರೆ. ಇನ್ನು ಮೂರನೆಯ ವ್ಯಕ್ತಿ ಯಾರೆಂದ್ರೆ ಮೋಸಗಾರನು. ಏಕೆಂದ್ರೆ ಮೋಸಗಾರರು ಯಾವಾಗಲೂ ಮೋಸಪೂರಿತ ಮಾತುಗಳನ್ನ ಆಡ್ತಿರ್ತಾರೆ. ಆ ಮಾತುಗಳು ನಮಗೆ ಸಿಹಿಯಾಗಿ ಮತ್ತು ನಂಬಿಕೆ ಮೂಡಿಸುವ ಹಾಗೆ ಇರ್ತವೆ. ಆದ್ರೆ ಕೊನೆಗೆ ಅವರು ನಮಗೆ ಮೋಸ ಮಾತ್ರವೇ ಮಾಡ್ತಾರೆ, ಎಂತಹುದೇ ಸಹಾಯ ಮಾಡೋದಿಲ್ಲ.
ಮೋಸದ ಬಲೆಗೆ ನಮ್ಮನ್ನ ಸಿಕ್ಕಿಸ್ತಾ ಇರ್ತಾರೆ. ಅವರ ಅವಶ್ಯಕತೆಗಳಿಗೆ ನಮ್ಮನ್ನ ಪೂರ್ತಿಯಾಗಿ ಉಪಯೋಗಿಸಿಕೊಂಡು ಅನಂತರ ನಮ್ಮನ್ನ ಬಿಡ್ತಾರೆ. ನಾವು ಮೋಸ ಹೋಗ್ತಿರುವ ವಿಷಯ ಕೊನೆಯವರೆಗೂ ನಮಗೆ ತಿಳಿಯೋದೇ ಇಲ್ಲ. ಇನ್ನು ನಾಲ್ಕನೆಯ ವ್ಯಕ್ತಿ ಯಾರೆಂದ್ರೆ ಮಾದಕ ದ್ರವ್ಯಗಳಿಗೆ ಗುಲಾಮರಾದವರು. ಏಕೆಂದ್ರೆ ನೀವು ಎಂದಿಗೂ ಕೂಡ ಅತಿಯಾಗಿ ಮದ್ಯಪಾನ ಮಾಡುವವರ ಬಳಿ ಇಲ್ಲವೇ ಮಾದಕ ವ್ಯಸನಿಗಳ ಬಳಿ ಅಪ್ಪಿತಪ್ಪಿಯೂ ಸಹಾಯ ಕೇಳಬಾರದು. ಏಕೆಂದ್ರೆ ಅವರ ಮೇಲೆ ಅವರಿಗೆ ಸರಿಯಾದ ಅವಗಾಹನೆ ಇರೋದಿಲ್ಲ. ಗೊತ್ತು ಗುರಿ ಇಲ್ಲದ ಜೀವನ ಅವರದ್ದು. ಬಹಳಷ್ಟು ಕೆಟ್ಟ ಚಟಗಳಿಗೆ ಗುಲಾಮರಾದ ಅವರು ಯಾವ ಸಮಯದಲ್ಲಿ ಏನ್ ಮಾತನಾಡ್ತಾರೋ ಅವರಿಗೆ ಅರಿವಿರೋದಿಲ್ಲ. ಅಂತಹವರ ಬಳಿ ಸಹಾಯ ಕೋರಿ ಹೋದ್ರೆ ಮೋಸ ಹೋಗೋದು ನೀವೇ. ಆದ್ರಿಂದ ಕುಡುಕರ ಬಳಿ ಸಹಾಯ ಕೇಳಬಾರದು. ಸ್ನೇಹಿತರೆ, ಈ ಸಂಪೂರ್ಣ ಕಥೆಯಿಂದ ತಿಳಿದು ಬರುವುದೇನೆಂದ್ರೆ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಸತ್ತರೂ ಪರವಾಗಿಲ್ಲ, ಈ ನಾಲ್ಕು ವ್ಯಕ್ತಿಗಳ ಬಳಿ ಮಾತ್ರ ಸಹಾಯ ಕೇಳಬಾರದೆಂದು ಸರಿಯಾಗಿ ಅರ್ಥವಾಗುತ್ತದೆ. ಈ ರೀತಿಯಾಗಿ ಗಂಡು ಕಾಗೆ ಹೇಳಿದ ಕತೆ ಕೇಳಿದ ನಂತರ ಹೆಣ್ಣು ಕಾಗೆಗೆ ಗಂಡ ಹೇಳಿದ ಆ ಕಥೆಯಲ್ಲಿದ್ದ ನೀತಿ ಏನೆಂದು ಪೂರ್ತಿಯಾಗಿ ಅರ್ಥವಾಗುತ್ತದೆ. ನಿಜವಾಗಿಯೂ ನನ್ನ ಗಂಡ ನನ್ನ ಒಳ್ಳೆಯದಕ್ಕೆ ಆ ಗುಳ್ಳೆ ನರಿಯ ಬಳಿ ಹೋಗಬಾರದೆಂದು ಹೇಳುತ್ತದೆ ಎಂದು ಆ ಹೆಣ್ಣು ಕಾಗೆ ಅರ್ಥ ಮಾಡಿಕೊಳ್ಳುತ್ತದೆ. ಮತ್ತೆ ಸ್ನೇಹಿತರೆ, ನಿಮಗೂ ಕೂಡ ಕಾಗೆ ಹೇಳಿದ ಈ ಅದ್ಭುತ ಕತೆ ಇಷ್ಟವಾಯ್ತಾ? ಹಾಗಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.